ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ಐವತ್ತೆರಡು. ಇಶಾನ್ಗೆ ಬೆಣ್ಣೆಯ ಮುದ್ದೆಯಂತಿದ್ದ ತನ್ನ ಮಗುವನ್ನು ಮುದ್ದಿಸುವ ಆತುರವಿತ್ತು. ಇಶಾನ್ನನ್ನು ನೋಡಿ ಅವಳ ಕಣ್ಣುಗಳು ಅರಳಿದವು. ತುಟಿಗಳು ಕಂಪಿಸಿ ಕಣ್ಣುಗಳಲ್ಲಿ ಮಂದಹಾಸ. ಇಶೂ ನೀನಾ? ಹೊದಿಕೆಯ ಒಳಗಿದ್ದ ಕೈ ತೆಗೆದು ಅವನತ್ತ ನೀಡಿದಳು ದಿಯಾ. ಇಶಾನ್ನ ಮೈ ಕಂಪಿಸಿತು. ಅವನ ಮೈಯೆಲ್ಲ ಹೂವಿನಷ್ಟು ಹಗುರವಾಗಿ. ಅವಳತ್ತ ಧಾವಿಸಿ ಬಂದು ಅವಳನ್ನು ಬಾಹುಗಳಲ್ಲಿ ಬಂಧಿಸಿ ಮುದ್ದಿಡುವ ಆಸೆಯಾಯಿತು. ಅವಳನ್ನು ನೋಡುತ್ತಲೇ ಅವನಿಗೆ ಪ್ರೀತಿ ಉಕ್ಕಿ ಬಂದಿತ್ತು. ಮೃದುವಾಗಿ ಅವಳ ಹಣೆಗೆ ಮುತ್ತಿಟ್ಟ. ಬಳಿಕ ಅವನ ಕೈಗಳು ಮೃದುವಾಗಿ ಅವಳ ಕೆನ್ನೆ ನೇವರಿಸಿದವು. ಅವನ ಸ್ಪರ್ಶಕ್ಕೆ ಎಂಬಂತೆ ಅವಳು ಒಮ್ಮೆ ಕಣ್ತೆರೆದು ಇಶಾನ್ನನ್ನು ನೋಡಿದಳು. ಡೆಲಿವರಿ ಆಗೋಯ್ತು ಚಿನ್ನ, ನಮಗೆ ಮುದ್ದಾದ ಮಗಳು ಹುಟ್ಟಿದ್ದಾಳೆ. ಅವಳಿಗಿನ್ನೂ ಪೂರ್ತಿ ಜ್ಞಾನ ಬಂದಿರಲಿಲ್ಲ. ಅವನನ್ನೇ ನೋಡುತ್ತಿದ್ದಳು. ಮತ್ತೆ ಹಾಗೆ ಕಣ್ಣು ಮುಚ್ಚಿದಳು ದಿಯಾ. ಔಷಧಿಯ ಪ್ರಭಾವದಿಂದ ಅವಳು ನಿದ್ದೆ ಮಾಡುತ್ತಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ನರ್ಸ್, ನೀವು ಇಲ್ಲಿ ಏನ್ಮಾಡ್ತಾ ಇದ್ದೀರಾ? ನೋಡಿ ಆಯ್ತಲ್ಲ, ಪೇಷಂಟ್ಗೆ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ, ಹೊರಗೆ ಹೋಗಿ ಎಂದಾಗ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಇಶಾನ್ ಅಲ್ಲಿಂದ ಹೊರಗೆ ಬಂದಿದ್ದ. ಆಸ್ಪತ್ರೆಯ ರೂಮ್ನಲ್ಲಿ ಪುಟ್ಟ ಮಗುವನ್ನು ಮಲಗಿಸಲಾಗಿತ್ತು. ಕಣ್ಮುಚ್ಚಿ ಮಲಗಿದ್ದ ಮಗುವಿನ ಸುತ್ತ ಸುರಭಿ, ಶರಾವತಿ, ದಿನಕರ್ ಮತ್ತು ಮಾಳವಿಕಾ ಅವರು ನಿಂತು ಮಗುವನ್ನೇ ನೋಡುತ್ತಿದ್ದರು. ಇಶಾನ್ ಬಂದವನು ಅವರ ಮಧ್ಯೆ ದಾರಿ ಮಾಡಿಕೊಂಡು ಬಂದು ಮಗುವಿನ ಚಿಗುರಿನಂತಿದ್ದ ಕೈಗಳನ್ನು ಮುಟ್ಟಿದಾಗ ಮಾಳವಿಕಾ ಅವರು ಮಗನನ್ನು ಗದರಿದರು. ಸುಮ್ನಿರಪ್ಪ, ಮಗು ಬೆಚ್ಚಗೆ ಮಲಗಿದೆ. ಆವಾಗಿಂದ ತುಂಬಾ ಅಳ್ತಾ ಇತ್ತು. ಈಗ ಸಮಾಧಾನಪಡಿಸಿ ಮಲಗಿಸಿದ್ದು. ಎಬ್ಬಿಸ್ಬೇಡ, ಹಾಗೆಲ್ಲ ಮಗುನ ಎಬ್ಬಿಸ್ಬಾರ್ದು. ಎಂದು ಹೇಳಿದಾಗ ಅವನ ಆಸೆಗೆ ಭಂಗ ಬಂದಿತ್ತು. ಮಗುವಿಗೆ ತಿಳಿ ಗುಲಾಬಿ ಬಣ್ಣದ ತೆಳುವಾದ ಅತ್ಯಂತ ಮೃದುವಾದ ಟವೆಲ್ನಲ್ಲಿ ಮಲಗಿಸಿ ಬೆಚ್ಚಗೆ ಹೊದಿಸಲಾಗಿತ್ತು. ಇಶಾನ್ಗೆ ಬೆಣ್ಣೆಯ ಮುದ್ದೆಯಂತಿದ್ದ ತನ್ನ ಮಗುವನ್ನು ಮುದ್ದಿಸುವ, ಸ್ಪರ್ಶಿಸುವ ಆತುರವಿತ್ತು. ಅದಕ್ಕೆ ಮಾಳವಿಕಾ ಅವರು ಅಡ್ಡಗಾಲು ಹಾಕಿದ್ದರು. ಅಷ್ಟರಲ್ಲಿ ಮಗು ನಿದ್ದೆಯಲ್ಲಿ ಕನಸು ಕಂಡಿತೇನೋ ಅಳುಮುಖ ಮಾಡಿದಾಗ ಮೃದುವಾಗಿ ಅದರ ಕೆನ್ನೆ ಸವರಿದರು ಮಾಳವಿಕಾ. ಅಮ್ಮ ನನ್ಹತ್ರ ಮುಟ್ಬೇಡ ಅಂತ ಹೇಳಿ ನೀನ್ಯಾಕೆ ಮುಟ್ತಾ ಇದ್ದೀಯಾ? ಯಾಕೆ ನೀನು ಮುಟ್ಟಿದ್ರೆ ಮಗು ಏಳಲ್ವಾ? ಇಶಾನ್ ನಸುಮುನಿಸಿನಿಂದ ತಾಯಿಯನ್ನು ಗದರಿದಾಗ ಮಗುವಿಗಾಗಿ ಅಮ್ಮ ಮಗನ ಕಲಹವನ್ನು ಕಂಡು ಅಲ್ಲಿದ್ದವರೆಲ್ಲ ನಗು ತಡೆಯಲಾಗಲಿಲ್ಲ. ಜೋರಾಗಿ ನಕ್ಕರು. ಅವರ ಮಾತು ಜಗಳ ನಗುವಿಗೋ ಏನೋ ಶಬ್ದಕ್ಕೆ ಹೆದರಿ ಮಗು ಮತ್ತೆ ಅಳಲಾರಂಭಿಸಿತ್ತು. ಪಾಪ ನನ್ನ ಚಿನ್ನು ಮರೀನ ಯಾರು ಹಿಂಸೆ ಮಾಡ್ತಾರೆ? ನೀನು ಇಲ್ಲಿ ಬಾ ಕಂದ, ಅಜ್ಜಿ ಕೈಯಲ್ಲಿ ಬೆಚ್ಚಗೆ ಮಲಕೋ ಎನ್ನುತ್ತಾ ಮಾಳವಿಕಾ ಅವರು ಟವೆಲ್ನಲ್ಲಿ ಸುತ್ತಿ ಮಗುವನ್ನು ಎತ್ತಿಕೊಂಡರು. ಅವರ ಕೈಯಲ್ಲಿ ಮುದ್ದಾಗಿ ಮಲಗಿದ್ದ ಮಗುವನ್ನು ನೋಡಿ, ಅಮ್ಮ ಮಗುನ ಇಲ್ಕೊಡು, ಒಂದೇ ಒಂದ್ಸಾರಿ ನಾನು ಎತ್ಕೋತೀನಿ, ಅವಳು ನನ್ಮಗಳು, ಪ್ಲೀಸ್ ಕೊಡಮ್ಮ ಎಂದು ತಾಯಿಯ ಬಳಿ ಅಂಗಲಾಚಿದರೂ ಅವರು ಅವನಿಗೆ ಮಗುವನ್ನು ಕೊಡಲಿಲ್ಲ. ಏನೂ ಬೇಡ, ಇದು ಪುಟ್ಟ ಮಗು. ನಿನ್ನಂತಹ ಒರಟರ ಕೈಯಲ್ಲಿ ಪಾಪುನ ಕೊಡೋಕೆ ಇದೇನು ಆಟದ ಸಾಮಾನಿನ ಬೊಂಬೆಯಾ? ಅಷ್ಟರಲ್ಲಿ ಓಟಿಯಿಂದ ವಾರ್ಡ್ಗೆ ದಿಯಾಳನ್ನು ಶಿಫ್ಟ್ ಮಾಡಲಾಯಿತು. ಅವಳು ಈಗಲೂ ಕಣ್ಣುಮುಚ್ಚಿ ಮಲಗಿದ್ದಳು. ರೂಮ್ನ ಬೆಡ್ನ ಮೇಲೆ ಅವಳನ್ನು ಮಲಗಿಸಿದಾಗ ಒಮ್ಮೆ ಕಣ್ತೆರೆದು ನೋಡಿದಳು ದಿಯಾ. ಆಗ ಅವಳ ತಾಯಿ ಶರಾವತಿಯವರು ಮೃದುವಾಗಿ ಮಗಳ ತಲೆ ನೇವರಿಸಿದರು. ನೋಡ್ಕಂದ, ನಿನ್ನ ಮಗಳನ್ನು ತೋರಿಸ್ಲಾ ಎಂದು ಶರಾವತಿಯವರು ಪ್ರಶ್ನಿಸಿದಾಗ ಅವಳು ಮತ್ತೆ ಕಣ್ಮುಚ್ಚಿದಳು. ಅವಳ ತುಟಿ ಒಣಗಿ ತುಸು ಬಿರಿದಂತೆ ಕಾಣಿಸಿತು. ದಿಯಾ ನಾಲಿಗೆಯಿಂದ ತನ್ನ ತುಟಿಗಳಿಂದ ಸವರಿಕೊಂಡಳು. ಆಗ ಅಮ್ಮ, ಅವಳಿಗೆ ಕುಡಿಯೋಕೆ ಹಾಲು ಕೊಡ್ಲಾ ಎಂದು ವಿಚಾರಿಸಿದ ಇಶಾನ್. ಗ್ಲೂಕೋಸ್ ಡ್ರಿಪ್ ಹಾಕಿದಾರಲ್ಲ, ಅವಳಿಗೀಗ ಏನೂ ಆಹಾರದ ಅವಶ್ಯಕತೆ ಇಲ್ಲ ಅಂತ ಡಾಕ್ಟರ್ ಹೇಳಿದಾರೆ. ಈಗ ಅವಳಿಗೆ ಮೆಡಿಸಿನ್ ಕೊಡೋಕೆ ನರ್ಸ್ ಬರ್ತಾರಲ್ಲ, ಅವರತ್ರ ಫುಡ್ ಏನ್ ಕೊಡ್ಬಹುದು ಅಂತ ಕೇಳೋಣ. ದಿಯಾ ಎರಡು ಬಾರಿ ಕಣ್ತೆರೆದು ನೋಡಿದ್ದಳು. ಆದರೆ ಅದು ಮಂಪರಿನಲ್ಲಷ್ಟೇ. ಅವಳಿಗೆ ಪೂರ್ತಿ ಎಚ್ಚರ ಆಗಿರಲಿಲ್ಲ. ಔಷಧಿಯ ಪ್ರಭಾವದಿಂದ ನಿದ್ದೆ ಮಾಡುತ್ತಿರುವಂತೆ ಕಾಣಿಸುತ್ತಿತ್ತು. ಮಂಪರು ಇನ್ನೂ ಇಳಿದಿರಲಿಲ್ಲ. ಹೇಗೂ ಸುಖವಾಗಿ ಡೆಲಿವರಿ ಆಯ್ತಲ್ಲ, ಇನ್ನು ಇಲ್ಲಿ ಹೆಚ್ಚಿನ ಜನರ ಅವಶ್ಯಕತೆ ಇಲ್ಲ. ಯಾರಾದರೂ ಇಬ್ಬರು ಇಲ್ಲಿ ನಿಂತ್ರೆ ಸಾಕು. ಉಳಿದವರೆಲ್ಲ ಮನೆಗೆ ಹೋಗಿ ಸ್ನಾನ ಮುಗಿಸಿ ತಿಂಡಿ ಕಾಫಿ ಮಾಡ್ಕೊಂಡು ಬರಬಹುದು ಹೇಳಿದರು ಸುರಭಿ. ಇಶಾನ್ಗೆ ಅಲ್ಲಿಂದ ಕದಲುವ ಮನಸ್ಸೇ ಇರಲಿಲ್ಲ. ಶರಾವತಿಯವರು ತಾವು ಇಲ್ಲೇ ಉಳಿದುಕೊಳ್ಳುವುದಾಗಿ ಹೇಳಿದರು. ಹಾಗಾದ್ರೆ ಎಲ್ಲರೂ ನಮ್ಮ ಮನೆಗೆ ಹೋಗೋಣ ಎಂದು ಸುರಭಿಯವರು ಹೇಳಿದಾಗ. ನೀವು ಹೋಗ್ಬಿಟ್ಟು ಬನ್ನಿ, ನಮ್ಮೆಜಮಾನ್ರು ಬರ್ತೀನಿ ಅಂತ ಹೇಳಿದಾರೆ. ಅವರು ಬಂದ್ಮೇಲೆ ನಾನು ಅವರ ಜೊತೆ ನಮ್ಮನೆಗೆ ಹೋಗ್ತೀನಿ ಉತ್ತರಿಸಿದರು ಮಾಳವಿಕಾ. ಅಕ್ಕ, ನಿನ್ನೆ ಅವಸರದಲ್ಲಿ ಬರುವಾಗ ಕೆಲವು ಬಟ್ಟೆಗಳನ್ನ ತಗೊಂಡು ಬರೋಕೆ ಮರೆತೇಬಿಟ್ಟೆ. ಆಮೇಲೆ ಬರ್ತಾ ತಗೊಂಡು ಬನ್ನಿ ಸುರಭಿ ಅವರ ಬಳಿ ಹೇಳಿದರು ಶರಾವತಿ. ಇಶೂ, ನೀನು ಮನೆಗೆ ಹೋಗಿ ಸ್ನಾನ ಮುಗಿಸಿ ಬಟ್ಟೆ ಬದಲಾಯಿಸ್ಕೊಂಡು ಸಂಜೆ ತಿಂಡಿ ತಿನ್ಕೊಂಡು ನಿಧಾನಕ್ಕೆ ಬಂದ್ರೂ ಸಾಕು. ಬೇಕಾದ್ರೆ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡು. ಸಮಯ ಅಂದ್ರೆ ನೀನು ರಾತ್ರಿಗೆ ಇಲ್ಲೇ ಉಳಿಯಬೇಕಾಗಬಹುದು. ದಿಯಾ ಈಗ್ಲೂ ನಿದ್ದೆ ಮಾಡ್ತಾ ಇದ್ದಾಳೆ. ಅವಳು ಎಚ್ಚರ ಆಗುವ ಹೊತ್ತಿಗೆ ನೀನು ಮರಳಿ ಬರಬಹುದು. ಅಷ್ಟು ಹೊತ್ತು ನಾನು ಮತ್ತು ಅತ್ತಿಗೆ ಇಲ್ಲಿ ಇರ್ತೀವಿ ಹೇಳಿದರು ಮಾಳವಿಕಾ. ಅವನು ಮನಸ್ಸಿಲ್ಲದ ಮನಸ್ಸಿನಿಂದಲೇ ಮನೆಗೆ ಹೊರಟಿದ್ದ. ಅವನು ಮನೆ ತಲುಪಿದಾಗ ಅವನ ತಂದೆ ಊಟ ಮಾಡುತ್ತಿದ್ದರು. ಡ್ಯಾಡಿ, ನೀವಿನ್ನೂ ಹೊರಟಿಲ್ಲ ಅಲ್ವಾ? ಅಮ್ಮಂಗೂ ಆಂಟಿಗೂ ಮನೆಯಿಂದಾನೇ ಊಟ ತಗೊಂಡು ಹೋಗ್ಬೇಕಂತೆ. ಹಾಗೆ ಅಮ್ಮ ನನ್ನ ಹತ್ರ ಹೇಳಿದ್ರು ಎಂದು ಹೇಳಿದಾಗ ಅಡಿಗೆಯಾಕೆ ಅವರಿಬ್ಬರಿಗೂ ಬಾಕ್ಸುಗಳಲ್ಲಿ ಊಟ ರೆಡಿ ಮಾಡಿ ಕೊಟ್ಟಿದ್ದಳು. ಇಶಾನ್ಗೆ ರಾತ್ರಿ ನಿದ್ದೆ ಆಗಿರಲಿಲ್ಲ. ಬೆಳಗಿನ ಆತಂಕದ ಪರಿಸ್ಥಿತಿಯಲ್ಲಿ ತಿಂಡಿಯೂ ತಿಂದಿರಲಿಲ್ಲ. ಒಟ್ಟಿಗೆ ಮಧ್ಯಾಹ್ನ ಊಟ ಮಾಡಿದ್ದ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲೆಂದು ಮಲಗಿದ್ದ. ಕಣ್ಣು ಮುಚ್ಚಲೇ ಮನಸ್ಸಾಗುತ್ತಿಲ್ಲ ಇಶಾನ್ಗೆ. ಅವನಿಗೆ ಆಸ್ಪತ್ರೆಯ ಸೆಳೆತ ಜಾಸ್ತಿ ಇದ್ದುದರಿಂದ ರೆಸ್ಟ್ ಮಾಡಲೆಂದು ಮಲಗಿದರೂ ನಿದ್ದೆ ಬಂದಿರಲಿಲ್ಲ. ಅವನು ಮತ್ತೆ ಹಾಸ್ಪಿಟಲ್ಗೆ ಹೊರಟು ರೆಡಿಯಾಗಿದ್ದ. ಅಷ್ಟರಲ್ಲಿ ಅವನ ತಾಯಿ ಮನೆಗೆ ಬಂದಿದ್ದರು. ಅಮ್ಮ, ದಿಯಾಗೆ ಈಗ ಪೂರ್ತಿ ಎಚ್ಚರ ಆಯ್ತಾ? ನಿನ್ನ ಹತ್ರ ಮಾತಾಡಿದ್ಲಾ? ಏನ್ ಹೇಳಿದ್ಲು? ಮತ್ತೆ ಮಗು ಏನ್ ಮಾಡ್ತಾ ಇದ್ದಾಳೆ? ನಾನು ಈಗ್ತಾನೆ ಅಲ್ಲಿಗೆ ಹೊರಡ್ತಾ ಇದ್ದೀನಿ ತಾಯಿಯ ಬಳಿ ಹೇಳಿದ ಇಶಾನ್. ಅವಳಿಗಿನ್ನೂ ಮಂಪರು ಹರಿದಿರಲಿಲ್ಲ. ಇನ್ನೊಂದು ಬಾಟಲ್ ಬ್ಲಡ್ ಕೊಡ್ತಾ ಇದ್ರು. ಇಶೂ, ಅಲ್ಲಿ ಆಂಟಿ ಒಬ್ರೇ ಇದ್ದಾರೆ. ಇವತ್ತು ರಾತ್ರಿ ನೀನು ಅಲ್ಲೇ ಇರ್ತೀಯಾ ಅಲ್ವಾ? ಮಗನನ್ನು ಕೇಳಿದರು ಮಾಳವಿಕಾ. ಹಿಂದಿನ ದಿನ ರಾತ್ರಿಯಿಂದ ನಿದ್ದೆ ಆಗದೆ ಅವರ ಕಣ್ಣುಗಳು ಎಳೆಯುತ್ತಿತ್ತು. ಆದರೆ ಮುಖದಲ್ಲಿ ಮಂದಹಾಸ ಮಿನುಗುತ್ತಿತ್ತು. ಇಂದು ತುಂಬಾ ಖುಷಿಯಾಗಿದ್ದರು ಮಾಳವಿಕಾ. ಹಾಂ ಅಮ್ಮ, ನಂಗಿನ್ನು ನನ್ನ ಮಗಳನ್ನ ನೋಡ್ಕೊಳ್ಳೋ ಕೆಲಸಾನೇ. ಬೇರೆ ಯಾವ ಕೆಲಸಾನೂ ಇಲ್ಲ. ಬೇರೆಲ್ಲ ಕೆಲಸಕ್ಕೂ ಒಂದು ವಾರ ರಜಾ ಹಾಕಿದ್ದೀನಿ ಅವನ ಮುಖದಲ್ಲಿ ಸಂತೋಷದ ಕಿರುನಗೆ ಅರಳಿತು. ಸ್ವೀಟ್ ಕೊಂಡ್ಕೊಳ್ಳೋಕೆ ಹೋಗಿದ್ದೆ. ಹೋಗ್ತಾ ಕೊಂಡ್ಹೋಗಿ ಆಸ್ಪತ್ರೆಯಲ್ಲಿ ಎಲ್ರಿಗೂ ಕೊಟ್ಬಿಡು ತಮ್ಮ ಪಕ್ಕದಲ್ಲಿದ್ದ ಸ್ವೀಟ್ನ ಬ್ಯಾಗನ್ನು ಮಗನಿಗೆ ಕೊಟ್ಟರು ಮಾಳವಿಕಾ. ಏನಮ್ಮ ಇದು? ಎಷ್ಟು ಕೆಜಿ ಸ್ವೀಟ್ ತಗೊಂಡು ಬಂದಿದ್ದೀಯಾ?
ನಿನ್ನ ಮೊಮ್ಮಗಳಷ್ಟೇ ತೂಕದ ಸ್ವೀಟ್ ಇದೆ ಅನ್ಸುತ್ತೆ ಅವನು ನಗುತ್ತಾ ಹೇಳಿದಾಗ ಹೌದಪ್ಪ ಮೂರು ಕೆಜಿ ಸ್ವೀಟ್ ಇದೆ ಎಲ್ಲರಿಗೂ ಹಂಚಿಬಿಡು ಹೇಳಿದರು ಮಾಳವಿಕಾ. ಇಶಾನ್ ಹಾಸ್ಪಿಟಲ್ಗೆ ಬಂದಾಗ ಆಪರೇಷನ್ ಥಿಯೇಟರ್ನಲ್ಲಿದ್ದ ನರ್ಸ್ ಅವನಿಗೆ ಎದುರಾಗಿ ಸಿಕ್ಕಿದವಳು ನಿಮ್ಮ ಮಿಸೆಸ್ಗೆ ಈಗ ಪೂರ್ತಿ ಎಚ್ಚರವಾಗಿದೆ ಎಂದು ಹೇಳಿದಳು. ಅವಳಿಗೆ ಸ್ವೀಟ್ ಹಂಚಿ ಅಲ್ಲಿಂದ ಹೊರಟ ಇಶಾನ್ ಮೆಲ್ಲನೆ ರೂಮಿನ ಬಾಗಿಲು ತಳ್ಳಿ ಒಳಗೆ ಬಂದಾಗ ದಿಂಬಿಗೆ ಕೊಂಚ ಹೊರಗೆ ಮಲಗಿದ್ದಳು ದಿಯಾ. ಅವನ ಹೆಜ್ಜೆಯ ಸದ್ದು ಕೇಳಿ ಕಣ್ತೆರೆದು ನೋಡಿದಳು. ಇಶಾನ್ನನ್ನು ನೋಡಿ ಅವಳ ಕಣ್ಣುಗಳು ಅರಳಿದವು. ತುಟಿಗಳು ಕಂಪಿಸಿದವು. ತುಟಿ ಕಣ್ಣುಗಳಲ್ಲಿ ಮಂದಹಾಸ ಉಕ್ಕಿಬಂದು ಮುಖ ಅರಳಿತು. ಬಿಸಿಲು ಮಳೆಯಂತೆ ಕಣ್ಣಿನಲ್ಲಿ ಸಂತಸ ಉಕ್ಕಿ ಕಣ್ಣೀರು ಹನಿಗಟ್ಟಿತು. ಇಶೂ, ನೀನಾ? ಹೊದಿಕೆಯ ಒಳಗಿದ್ದ ಕೈ ತೆಗೆದು ಅವನತ್ತ ಕೈ ಚಾಚಿ ನೀಡಿದಳು ದಿಯಾ. ಇಶಾನ್ನ ಮೈ ಕಂಪಿಸಿತು. ಅವನ ಮೈಯೆಲ್ಲ ಹೂವಿನಷ್ಟು ಹಗುರವಾಗಿ ಮೋಡದಂತೆ ಎಲ್ಲೋ ತೇಲಿಕೊಂಡು ಹೋದ ಹಾಗಾಯಿತು ಇಶಾನ್ಗೆ. ಅವನು ಅವಳತ್ತ ಧಾವಿಸಿ ಬಂದು ಎರಡು ಬಾಹುಗಳಲ್ಲಿ ಅವಳನ್ನು ಅಡಗಿಸಿಕೊಂಡು ಮುತ್ತಿನ ಮಳೆಗರೆಯುವ ಬಯಕೆ ಅವನಲ್ಲಿ ಚಿಮ್ಮಿತು. ಆದರೆ ಅವಳು ಇಂದು ತಾನೇ ಆಪರೇಷನ್ ಥಿಯೇಟರ್ನಿಂದ ಹೊರಬಂದವಳು. ಹಾಗೆ ಮಾಡುವಂತಿಲ್ಲ. ಅವನು ನಿಧಾನವಾಗಿ ನಡೆದುಕೊಂಡು ಬಂದು ಅವಳ ಬಳಿ ಕುಳಿತು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಮುತ್ತಿನ ಮಳೆಗರೆದ. ಅವಳ ಕಣ್ಣಂಚಿನಲ್ಲಿ ನೀರು ಜಿನುಗಿತು. ಅವಳ ಚಾಚಿದ ಕೈಯ ಮೇಲೆ ತನ್ನ ಕೈಯನ್ನಿರಿಸಿದ ಇಶಾನ್. ಅವನ ಕೈಗೆ ಅವಳ ಕಣ್ಣೀರಿನ ಬಿಸಿ ಸೋಕಿದಾಗ ಅವನು ಅವಳ ಮುಖವನ್ನೇ ನೋಡಿದ. ಕಂಗ್ರಾಟ್ಸ್ ಡಿಯರ್, ಅಮ್ಮ ಆಗಿದ್ದಕ್ಕೆ. ಯಾಕ್ ಚಿನ್ನ ಅಳ್ತಾ ಇದ್ದೀಯಾ? ಇದು ನಾವು ಖುಷಿಪಡ್ಬೇಕಿರುವ ಸಮಯ. ಇಶೂ, ನಂಗೆ ಪ್ರಜ್ಞೆ ಬಂದಾಗ ನೀನು ನನ್ನ ಕಣ್ಮುಂದೆ ಇರ್ತೀಯಾ ಅಂತ ಆಗಿಂದ ನೋಡ್ತಾ ಇದ್ದೆ. ಆದ್ರೆ ನೀನು ಇರ್ಲೇ ಇಲ್ಲ. ನಂಗೆಷ್ಟು ಬೇಜಾರಾಯ್ತು ಗೊತ್ತಾ? ಯಾಕೆ ನಿಂಗೆ ಗಂಡು ಮಗು ಬೇಕಾಗಿತ್ತಾ? ಮಗಳು ಅಂತ ಬೇಜಾರಾ? ಅದಕ್ಕಾಗಿ ನೀನು ಇಲ್ಲಿಂದ ಹೊರಟು ಹೋಗಿದ್ದಾ? ಅವಳು ನೀರ್ತುಂಬಿದ ಕಣ್ಣುಗಳಿಂದ ಅವನನ್ನೇ ನೋಡುತ್ತಾ ಅವನನ್ನು ಪ್ರಶ್ನಿಸಿದಾಗ ಅವನಿಗೆ ತಾನಾಗ ಮನೆಗೆ ಹೋಗಿದ್ದಕ್ಕೆ ಬೇಸರವಾಯಿತು. No no, I am happy with my pretty daughter. ನನ್ನ ಸುಂದರ ಮಗಳೊಂದಿಗೆ ನಾನು ಸಂತೋಷವಾಗಿದ್ದೀನಿ. ನಂಗೆ ನನ್ನ ಮಗಳೇ ಸಾಕು. ಛೆ ಎಂಥ ಕೆಲ್ಸ ಆಗೋಯ್ತು. ನಂಗೂ ನೀನು ಕಣ್ಣು ಬಿಟ್ಟು ನೋಡಿದಾಗ ನಾನು ನಿನ್ನ ಕಣ್ಣ ಮುಂದೆ ಇರ್ಬೇಕು, ಮೊದಲ ವಿಶ್ ನಾನೇ ಮಾಡ್ಬೇಕು ಅಂತ ಆಸೆ ಇತ್ತು. ಆದ್ರೆ ನಿನ್ನ ವಾರ್ಡಿಗೆ ಶಿಫ್ಟ್ ಮಾಡಿದಾಗ ನಾನು ಇಲ್ಲೇ ಇದ್ದೆ. ನೀನು ಆಗ ಕಣ್ಬಿಟ್ಟು ನನ್ನ ನೋಡಿದ್ದೆ. ನಿನಗೆ ಆಗ ನಿದ್ದೆಯ ಮಂಪರು ಪೂರ್ತಿ ಬಿಟ್ಟಿರಲಿಲ್ಲ. ಬಹುಶಃ ನೀನು ಅದನ್ನ ಮರೆತಿರ್ಬೇಕು. ಆಮೇಲೇನೆ ನಾನು ಮನೆಗೆ ಹೋಗಿದ್ದು ನಿನ್ನ ಕಣ್ಣಲ್ಲಿ ನೀರು ಕಂಡಾಗ. ನೀನು ಈಗ್ಲೂ ನೋವನ್ನು ಅನುಭವಿಸ್ತಾ ಇದ್ದೀಯಾ ಅನ್ಸುತ್ತೆ. ಈಗ ಹೇಗಿದ್ದೀಯಾ? ತುಂಬಾ ನೋವಾಗ್ತಾ ಇದೆಯಾ ಅಂತ. ಅದು ಹಾಗಲ್ಲ ಚಿನ್ನ. ನಂಗೆ ಇಲ್ಲಿಂದ ಹೋಗೋಕೆ ಮನಸ್ಸೇ ಇರ್ಲಿಲ್ಲ. ಅಮ್ಮ ಬಲವಂತ ಮಾಡಿದ್ದಕ್ಕೆ ಮನೆಗೆ ಹೋಗಿ ಫ್ರೆಶ್ ಆಗಿ ಬಂದೆ ಅವನು ಪರಿಸ್ಥಿತಿಯನ್ನು ವಿವರಿಸಿ ಹೇಳಿದ. ಈಗಲೂ ಇಶಾನ್ನ ಕೈ ಅವಳ ಹಿಡಿತದಲ್ಲಿಯೇ ಇತ್ತು. ತನ್ನ ಕೈಯಲ್ಲಿದ್ದ ಅವನ ಕೈಯನ್ನು ತುಟಿಯ ಬಳಿಗೊಯ್ದು ಅವನ ಕೈಗೆ ಸಿಹಿಮುತ್ತು ಕೊಟ್ಟು ಹೇಳಿದಳು ದಿಯಾ. ಅವನು ವಿವರಿಸಿದಾಗ ಅವಳಿಗೆ ಪರಿಸ್ಥಿತಿಯ ಅರಿವಾಗಿತ್ತು. ನಿಂಗು ಕಂಗ್ರಾಟ್ಸ್ ಇಶೂ, ಅಪ್ಪ ಆಗಿ ಪ್ರಮೋಷನ್ ಸಿಕ್ಕಿದ್ದಕ್ಕೆ. ಈಗ ಅವಳ ತುಟಿಯಂಚಿನಲ್ಲಿ ಹೂನಗುವಿತ್ತು. ಇಶಾನ್ ದಿಯಾ ತನ್ನ ಕೈಗೆ ಮುತ್ತಿಟ್ಟ ಜಾಗಕ್ಕೆ ತಾನೂ ಮುತ್ತಿಟ್ಟ. ಅಷ್ಟರಲ್ಲಿ ಮಲಗಿದ್ದ ಮಗು ಮಿಸುಕಾಡಿ ಮೆಲ್ಲನೆ ಅತ್ತಿದ್ದರಿಂದ ಇಶಾನ್ ಎಚ್ಚೆತ್ತನು. ಆಂಟಿ ಇಲ್ವಾ? ಎಲ್ಲಿ ಹೋದ್ರು? ಪ್ರಶ್ನಿಸಿದ.
ಡಾಕ್ಟರ್ ಔಷಧಿಯ ಚೀಟಿ ಕೊಟ್ಟಿದ್ದಾರೆ. ಅಮ್ಮ ಅದನ್ನ ತಗೊಂಡು ಬರ್ತೀನಿ ಅಂತ ಈಗ್ತಾನೆ ಮೆಡಿಕಲ್ ಸ್ಟೋರ್ಗೆ ಹೋದ್ರು. ಅವನು ನಿಧಾನವಾಗಿ ಅವಳಿಂದ ದೂರ ಸರಿದು ಮಿಸುಕಾಡುತ್ತಿದ್ದ ಮಗುವಿನ ಬಳಿ ಸರಿದು, ಇನ್ನು ನಮಗಿಬ್ಬರಿಗೂ ಏಕಾಂತ ಸಿಕ್ಕಿದ ಹಾಗೆ. ಮೊದ್ಲು ನಮ್ಮ ರಾಜಕುಮಾರಿಯನ್ನ ವಿಚಾರಿಸ್ಬೇಕು, ಆಮೇಲೆ ನಿನ್ನ ಸರದಿ ಎಂದು ಪತ್ನಿಯ ಬಳಿ ಹೇಳಿ ಮಗುವಿನ ಬಳಿ ಸರಿದಾಗ ದಿಯಾ ಜೋರಾಗಿ ನಕ್ಕಳು. ಇಶೂ, ನೀನು ನನ್ನ ಕಾಡಿಸೋದು ಕಡಿಮೆನಾ? ಈಗ ನಿನ್ನ ಮಗಳು ಸರಿಯಾಗಿದ್ದಾಳೆ. ನಿಂಗೆ ಬುದ್ಧಿ ಕಲಿಸೋಕೆ ಅಂತಾನೆ ಹುಟ್ಟಿದ್ದಾಳೆ. ಪುಟ್ಟ, ಸರಿಯಾಗಿ ಅತ್ತು ಕರೆದು ರಂಪ ಮಾಡಿ ನಿನ್ನ ಪಪ್ಪಂಗೆ ಸರಿಯಾಗಿ ಕಾಟ ಕೊಟ್ಬಿಡು. ಪಪ್ಪ ಆಗೋದು ಅಂತ ಅಂದ್ರೆ ತುಂಬಾ ಸುಲಭ ಅಂದ್ಕೊಂಡಿದ್ದಾನೆ. ಎಷ್ಟು ಕಷ್ಟ ಅಂತ ತೋರಿಸು ಎಂದು ಮಗಳಿಗೆ ಹೇಳಿದಾಗ, ಈಗ್ಲೇ ಮಗುಗೆ ಬೇಡದೇ ಇರೋದನ್ನೆಲ್ಲ ಹೇಳಿಕೊಡ್ತೀಯಾ, ನಿನ್ನ ಆಮೇಲೆ ವಿಚಾರಿಸ್ಕೋತೀನಿ ಎನ್ನುತ್ತಾ ಅವನು ಸೊಳ್ಳೆಪರದೆ ಸರಿಸಿ ಕೈಯನ್ನು ಬಾಯಿಗೆ ತುರುಕಿಕೊಂಡು ಕೊಸರಾಡುತ್ತಿದ್ದ ಮಗುವಿನ ಬಳಿ ಬಾಗಿ ಮಗುವಿಗೆ ಮುದ್ದಿಟ್ಟ ಇಶಾನ್. ಯಾರ ಹಾಗಿದ್ದಾಳೆ ನನ್ನ ಮಗಳು? ದಿಯಾ ಕೇಳಿದಾಗ, ನನ್ನ ಹಾಗೆ ಇದ್ದಾಳೆ ಎಂದು ಇಶಾನ್ ಹೇಳಿದಾಗ, ಇಲ್ಲ ಇಲ್ಲ ಅವಳು ಪೂರ್ತಿ ನನ್ನ ಹಾಗೆ ಇರೋದು ಎಂದಳು ದಿಯಾ. ಇಲ್ಲ ಇಲ್ಲ ಅವಳ ಕೆನ್ನೆ ಗಲ್ಲ ಎಲ್ಲ ನನ್ನ ಹಾಗೆ ಇದೆ. ಇಬ್ಬರೂ ಮಗು ತನ್ನಂತೆ ಇರುವುದು ಎಂದು ವಾದ ಮಾಡುತ್ತಿದ್ದಾಗ ಶರಾವತಿಯವರು ಅಲ್ಲಿಗೆ ಬಂದರು. ಅಷ್ಟರಲ್ಲಿ ಮಗು ಚಿಕ್ಕದಾಗಿ ಅಳತೊಡಗಿತು. ಮಗುಗೆ ಹಸಿವು ಅಂತ ಕಾಣಿಸುತ್ತೆ ಇಶಾನ್ ಹೇಳಿದಾಗ ಶರಾವತಿಯವರು ತಮ್ಮ ಕೈಯಲ್ಲಿದ್ದ ಮೆಡಿಸಿನ್ ಗಳನ್ನು ಅಲ್ಲಿದ್ದ ಟೇಬಲ್ ಮೇಲೆ ಇಡುತ್ತಾ ಹೇಳಿದರು. ಅಲ್ಲ, ನ್ಯಾಪ್ಕಿನ್ ಒಳಗೆ ಒದ್ದೆ ಮಾಡಿದ್ದಾಳೆ ಅಂತ ಕಾಣಿಸುತ್ತೆ, ನೋಡ್ತೀನಿ. ಆಂಟಿ, ಅವಳು ಕೈ ಬಾಯಿಗೆ ಹಾಕ್ತಾ ಇದ್ದಾಳೆ, ಅದಕ್ಕೆ ಹಸಿವು ಅನ್ಕೊಂಡೆ ಇಶಾನ್ ಉತ್ತರಿಸಿದಾಗ ಶರಾವತಿಯವರು ಮಗುವಿನ ಒದ್ದೆ ಡೈಪರ್ ಚೇಂಜ್ ಮಾಡಿದರು. ಹೌದು, ಈಗ ಮಗುವಿಗೆ ಹಸಿವಾಗ್ತಾ ಇದೆ. ಪುಟ್ಟ ಮಕ್ಕಳಿಗೆ ಆಗಾಗ ಫೀಡ್ ಮಾಡ್ತಾ ಇರಬೇಕಾಗುತ್ತೆ. ಅದಕ್ಕೆ ತಾನೇ ಹೇಳ್ತಾ ಇರೋದು ಪುಟ್ಟ ಮಕ್ಕಳನ್ನ ನೋಡಿಕೊಳ್ಳೋದು ತುಂಬಾ ಕಷ್ಟದ ಕೆಲಸ ಅಂತ. ಅವರಿಗೆ ತಮಗೆ ಏನ್ ಬೇಕು ಅಂತ ಹೇಳೋಕೆ ಗೊತ್ತಾಗಲ್ಲ. ಬದಲಾಗಿ ಅಳ್ತಾರೆ. ಅಳುವಿನ ಮೂಲಕವೇ ಎಲ್ಲವನ್ನ ಸೂಚಿಸ್ತಾರೆ. ನಾವು ದೊಡ್ಡವರು ಎಲ್ಲವನ್ನೂ ಅರ್ಥ ಮಾಡ್ಕೋಬೇಕು ಶರಾವತಿಯವರು ತಮ್ಮ ಅನುಭವದ ಮಾತನ್ನು ಮಕ್ಕಳ ಮುಂದೆ ಹೇಳಿಕೊಂಡರು. ಇಶಾನ್ ಅಲ್ಲಿಂದ ಎದ್ದು, ಆಂಟಿ, ನಾನು ಡಾಕ್ಟರ್ನ ಮೀಟ್ ಮಾಡ್ಕೊಂಡು ಬರ್ತೀನಿ. ಡೆಲಿವರಿ ಆದ್ಮೇಲೆ ಅವರನ್ನ ಮೀಟ್ ಮಾಡಿಲ್ಲ. ದಿಯಾಗೆ ಯಾವ ಫುಡ್ ಕೊಡ್ಬಹುದು ಅಂತ ಕೇಳ್ತೀನಿ. ಪೀಡಿಯಾಟ್ರಿಷನ್ ಮಗಳನ್ನ ನೋಡಿ ಏನು ಹೇಳಿದ್ರು, ಇನ್ನು ಎಷ್ಟು ದಿನ ಇಲ್ಲಿ ಇರಬೇಕು, ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ ಅಂತೆಲ್ಲ ವಿಚಾರಿಸ್ಕೊಂಡು ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟ. ಮಗುವನ್ನು ಪರೀಕ್ಷಿಸಿದ ಪೀಡಿಯಾಟ್ರಿಷನ್ ಮಗು ನಾರ್ಮಲ್ ಆಗಿದೆ ಎಂದು ಹೇಳಿದ್ದರು. ನಾಳೆ ಒಂದು ದಿನ ಕಳೀಲಿ, ಆಮೇಲೆ ಯಾವಾಗ ಡಿಸ್ಚಾರ್ಜ್ ಮಾಡೋದು ಅಂತ ತಿಳಿಸ್ತೀನಿ ಎಂದು ಅವನ ಡಾಕ್ಟರ್ ಆಂಟಿ ತಿಳಿಸಿದರು. ಅವನು ಅಲ್ಲಿದ್ದ ಎಲ್ಲ ವೈದ್ಯರಿಗೂ ದಾದಿಯರಿಗೂ ಕೆಲಸಗಾರರಿಗೂ ತಾನು ತಂದಿದ್ದ ಸ್ವೀಟನ್ನು ಹಂಚಿದ. ಅವನು ಮತ್ತೆ ರೂಮ್ಗೆ ಬರುವಾಗ ಶರಾವತಿಯವರು ರೂಮ್ನ ಹೊರಗೆ ನಿಂತು ಪಕ್ಕದ ರೂಮ್ನವರು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಿದ್ದರು. ಈಶಾನ್ ಮೆಲ್ಲನೆ ರೂಮ್ನ ಒಳಗೆ ಪ್ರವೇಶಿಸಿದಾಗ ದಿಯಾ ತನ್ನ ಪಕ್ಕದಲ್ಲಿ ಹಾಲು ಕುಡಿದು ಹೊಟ್ಟೆ ತುಂಬಿಸಿಕೊಂಡು ಮಲಗಿದ್ದ ಮಗುವನ್ನು ತನ್ಮಯತೆಯಿಂದ ನೋಡುತ್ತಾ ಮಲಗಿದ್ದಳು. ಅವಳ ಮುಖದಲ್ಲಿ ಮಾತೃವಾತ್ಸಲ್ಯದ ಮಹಾಪೂರದಲ್ಲಿ ಮಿಂದು ಬಂದ ಯಾವುದೋ ಅಪೂರ್ವ ಶೋಭೆಯಿಂದ ಅವಳ ಮುಖ ಮಿನುಗುತ್ತಿತ್ತು. ಇಶಾನ್ ಇಶಾನ್ ರೂಮ್ನೊಳಗೆ ಬಂದಿದ್ದು ಅವಳ ಗಮನಕ್ಕೆ ಬಂದಿರಲಿಲ್ಲ. ತನ್ನ ತಾಯಿಯಾಗುವ ಕನಸು ನನಸಾಗಿದ್ದನ್ನು ಸಂತೋಷದಿಂದ ಅನುಭವಿಸುತ್ತಿದ್ದ ದಿಯಾಳನ್ನು ಎಚ್ಚರಿಸುವ ಮನಸಾಗಲಿಲ್ಲ ಈಶಾನ್ಗೆ. ಬೆರಗು ಕಣ್ಣುಗಳಿಂದ ಹೊಸದಾಗಿ ಅರಳಿದ ಅವಳ ಮುಖವನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಿದ್ದ ಈಶಾನ್. ದಿಯಾ ಮೊದಲೇ ಚೆಲುವೆ. ಆದರೆ ಇಂದಿನ ಅವಳ ಚೆಲುವು ಮಾತೃತ್ವದ ಚೆಲುವು, ವಾತ್ಸಲ್ಯ ತ್ಯಾಗಗಳ ಸಮ್ಮಿಲನದಲ್ಲಿ ಮಿಂದಂತಹ ಚೆಲುವು. ಅವಳ ಕಣ್ಣುಗಳಲ್ಲಿ ತಿಳಿ ಬೆಳಕು, ತುಟಿಯಂಚಿನಲ್ಲಿ ಮೃದುವಾದ ಸಿಹಿನಗೆ. ಅವಳ ಪಕ್ಕದಲ್ಲಿ ಮಲಗಿರುವ ತಮ್ಮಿಬ್ಬರ ಪ್ರೀತಿಯ ಸಮ್ಮಿಲನದ ಪ್ರತೀಕದ ಮುದ್ದು ಕಂದ. ಅವಳ ತಾಯ್ತನದ ಸೊಬಗನ್ನು ಕಂಡು ಆನಂದಿಸುವ ಪತಿ ತಾನಾಗಿದ್ದಕ್ಕೆ ಅವನಿಗೆ ಹೆಮ್ಮೆ ಎನಿಸಿತು. ಅವಳ ಪಕ್ಕದಲ್ಲಿ ಮಲಗಿದ್ದ ತಮ್ಮಿಬ್ಬರ ಒಲವಿನ ಉಡುಗೊರೆಯನ್ನು ಅಪ್ಪಿ ಹಿಡಿದು ಮುದ್ದುಗರೆಯುವ ಆಸೆಯಾಯಿತು ಇಶಾನ್ಗೆ. ಇಶಾನ್ ಪತ್ನಿ ಮತ್ತು ಮಗಳನ್ನು ಹಾಗೆಯೇ ಮೈಮರೆತು ನೋಡುತ್ತಲೇ ಇದ್ದ. ಅಷ್ಟರಲ್ಲಿ ಹೊರಗೆ ಬಾಗಿಲ ಮೇಲೆ ಯಾರೋ ಕುಟ್ಟಿದ ಸದ್ದು ಕೇಳಿಸಿತು. ಅವರ ತನ್ಮಯತೆಗೆ ಭಂಗ ಬಂದಿತ್ತು. ದಿಯಾ ಬೆಚ್ಚಿಬಿದ್ದಳು. ಇಶಾನ್ಗೋ ತನ್ನ ಏಕಾಗ್ರತೆಗೆ ಭಂಗ ತಂದವರ ಮೇಲೆ ಸಿಟ್ಟು ಬಂದಿತ್ತು. ದಿಯಾಗೆ ಈಗಲೇ ತನ್ನ ಪತಿ ತನ್ನನ್ನೇ ನೋಡುತ್ತಾ ನಿಂತಿದ್ದು ಗಮನಕ್ಕೆ ಬಂದಿದ್ದು. ಅಷ್ಟು ಹೊತ್ತು ಅವಳು ಮಗುವನ್ನು ನೋಡುತ್ತಾ ಬೇರೊಂದು ಪ್ರಪಂಚದಲ್ಲಿ ತನ್ಮಯಳಾಗಿದ್ದಳು. ಎಸ್ ಕಮ್ ಇನ್ ಎಂದು ಇಶಾನ್ ಹೇಳಿದಾಗ ನರ್ಸೊಬ್ಬಳು ರೂಮ್ನ ಒಳಗೆ ಪ್ರವೇಶಿಸಿದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.